ಚಿತ್ರದುರ್ಗ ನಗರದಲ್ಲಿ ಇಂದು ಆಟೋ ಚಾಲಕರ ಸಂಘದ ವತಿಯಿಂದ ಕನ್ನಡ ರಾಜ್ಯೋತ್ಸವ ಆಚರಣೆ ಮಾಡಲಾಯಿತು. ಚಿತ್ರದುರ್ಗದ ಕೆಳಗೋಟೆ ಬಡಾವಣೆಯಲ್ಲಿರುವ ಮುನ್ಸಿಪಲ್ ಕಾಲೋನಿಯ ಭುವನೇಶ್ವರಿ ಆಟೋ ಸ್ಟಾಂಡ್ನ ಯುವಕರು ಕನ್ನಡ ರಾಜ್ಯೋತ್ಸವವನ್ನು ಅದ್ದೂರಿಯಾಗಿ ಆಚರಿಸಿದ್ದಾರೆ. ಇದೇ ವೇಳೆ ರಾಜ್ಯಮಟ್ಟದ ಕನ್ನಡ ರಾಜ್ಯೋತ್ಸವ ಪ್ರಶಸ್ತಿ ಪಡೆದುಕೊಂಡ ಖ್ಯಾತ ಶಿಲ್ಪಿ ಸೋಮೇಶ್ ಅವರು ಕನ್ನಡ ಭುವನೇಶ್ವರಿ ತಾಯಿ ಫೋಟೋಕ್ಕೆ ಪೂಜೆಯನ್ನು ಸಲ್ಲಿಸಿ ಕನ್ನಡ ರಾಜ್ಯೋತ್ಸವವನ್ನು ಆಚರಿಸಿದ್ದಾರೆ. ಇನ್ನು ಭುವನೇಶ್ವರಿ ಆಟೋ ಸ್ಟ್ಯಾಂಡ್ ಚಾಲಕರ ಸಂಘದ ವತಿಯಿಂದ ಸೋಮೇಶ್ ಅವರನ್ನು ಸನ್ಮಾನಿಸಿ ಶುಭ ಕೋರಲಾಯಿತು. ಇನ್ನು ಈ ಸಂದರ್ಭದಲ್ಲಿ ನಗರಸಭೆ ಅಧ್ಯಕ್ಷರಾದ ಸುನೀತಾ, ಆದಿಜಾಂಬವ ಅಭಿವೃದ್ಧಿ ನಿಗಮದ ಅಧ್ಯಕ್ಷ ಜಿಎಸ್ ಮಂಜುನಾಥ್, ನಗರಸಭೆ ಮಾಜಿ ಸದಸ್ಯರಾದ ಡಿ ತಿಮ್ಮಣ್ಣ, ಆಟೋ ಚಾಲಕರಾದ ಕಲ್ಲೇಶ್, ತಿಮ್ಮಣ್ಣ, ಮಂಜುನಾಥ್, ಶರತ್, ಚಂದ್ರು ಹಾಗೂ ಜಾಫರ್ ಅವರು ಹಾಜರಿದ್ದರು.
ಮುಂದಿನ ಕಾರ್ಯಕ್ರಮ ನಗರಸಭೆಯ ಅಧ್ಯಕ್ಷರಾದ ಶ್ರೀಮತಿ ಸುಮಿತಾ ರಾಘವೇಂದ್ರ ಅವರಿಗೆ ಸನ್ಮಾನ ಕಾರ್ಯಕ್ರಮವಿರುತ್ತದೆ. ಅದೇ ರೀತಿಯಾಗಿ.
ಮಾಡ್ತಾ ಇದ್ದಾರೆ ತಗೊಳ್ರಿ, ಮಾಡ್ತಾ ಇದ್ದಾರೆ.
ಅಲ್ಲ ಕೊಡ್ರಿ ಅಧ್ಯಕ್ಷರು. ಸ್ವಲ್ಪ ತೆಗೀರಪ್ಪ ಅದು.
ತೆಗ್ದಿದ್ದಾರೆ ತಗೊಳ್ಳಿ. ತೆಗಿತಾ ಇದ್ದಾರೆ.
ಹತ್ರಕ್ಕೆ ಬಂದ್ರೆ ದೊಡ್ಡದಾಗಿ ಬೀಳ್ತಾವ. ನೀನ್ ನಿಂತ್ಕೊಳಪ್ಪ, ನಿಂತ್ಕೊಳಪ್ಪ, ಅವ್ರಿಗಿದ್ರು ನೀನು ಅವ್ರಿಗೆಲ್ಲ ಸ್ನೇಹಿತರು ತಂದು.
ಇದೆ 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 ಇದೆ, ಆರಾಮ ಸಾಕು ಸರ್. ಇದ್ರಲ್ಲೇನಿದೆ, ಮನುಷ್ಯನ ಒಂದು ಏನಾದ್ರು ಒಂದು ಅಚೀವ್ಮೆಂಟ್ ಇರಬೇಕು.
ನಿಜ.
ನಾನು ಯಾಕೆ ಇವ್ರು ವರ್ಷ ಇನ್ನೂ ಸ್ಟಾರ್ಟ್ ಮಾಡಿಲ್ಲ, ಇವ್ರು ಮಾಡಿಲ್ಲ ಮಾಡಿಲ್ಲ ಅನ್ಕೋತಿದ್ದೆ ಸರ್ ಒಂದು ವಾರದಿಂದ.